ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಇವತ್ತು ಗುರುಚರಿತ್ರೆಯ ಮುಕ್ತಾಯ ಆಗ್ತಾಯಿದೆ, ಪಾರಾಯಣ ಮುಕ್ತಾಯವಾಗ್ತಾಯಿದೆ. ಶ್ರೀ ಗುರು ಸನ್ನಿಧಾನ ಮಹತ್ವ ಮತ್ತು ಕಥಾಶ್ರವಣದ ಪಾರಾಯಣ ವಿಧಿ ವಿಧಾನಗಳು ಹೇಗೆ ಅಂತ ತಿಳಿಸ್ತೇನೆ. ಈಗ ಶ್ರೀ ಗುರು ಸಾನ್ನಿಧ್ಯ ಮಹತ್ವ. ನಾಮಧಾರಕನು ಸಿದ್ಧಯೋಗೀಶ್ವರರನ್ನು ಕುರಿತು, ಪೂಜ್ಯರೇ, ಶ್ರೀ ಗುರುಗಳು ಶ್ರೀಶೈಲಕ್ಕೆ ಪ್ರಯಾಣ ಬೆಳೆಸಿದರೆಂದು ತಿಳಿಸಿದಿರಿ. ನಂತರ ನಡೆದ ಸಂಗತಿಯನ್ನು ತಿಳಿಸಿ ಎಂದು ಪ್ರಾರ್ಥಿಸಿದರು. ಸಿದ್ಧಯೋಗೀಶ್ವರರು ಮುಂದೆ ನಡೆದ ಘಟನೆಯನ್ನು ತಿಳಿಸಿದರು. ಶ್ರೀ ಗುರುಗಳು ತಾವು ಶ್ರೀಶೈಲಕ್ಕೆ ಹೊರಡುವ ಮುಂಚೆ ತಮ್ಮ ಶಿಷ್ಯರನ್ನು ಸಾಂತ್ವನಗೊಳಿಸಿ ತಮ್ಮ ರಹಸ್ಯ ಸನ್ನಿಧಾನವನ್ನು ತಿಳಿಸಿ ತಾವು ಸದಾ ಔದುಂಬರದಲ್ಲಿ ನೆಲೆಸಿರುವುದೆಂದು ಆಶ್ವಾಸನೆ ನೀಡಿದರು. ಶ್ರೀ ಗುರುಗಳು ಪ್ರತ್ಯಕ್ಷವಾಗಿ ಗಾಣಗಾಪುರದಲ್ಲಿ ಕಣ್ಮರೆಯಾದ್ದರಿಂದ ಅಲ್ಲಿನ ಜನಗಳಿಗೆ ಅತೀವ ಆತಂಕವಾಯಿತು. ಮೊದಲಿನ ಜನಸಂದಣಿ ಹಾಗೂ ಗುರುಗಳ ಪ್ರತ್ಯಕ್ಷ ದರ್ಶನ ಈಗಿರಲಿಲ್ಲ. ಏಕಾಂತ ಭಕ್ತರು ಮಾತ್ರ ತ್ರಿಕಾಲದಲ್ಲಿಯೂ ಸಂಗಮ ಸ್ನಾನಕ್ಕೆ ಹೋಗಿ ಬರುತ್ತಿದ್ದರು. ಗಾಣಗಾಪುರ ಕ್ಷೇತ್ರ ಮಹಿಮೆ ಎಂದಿಗೂ ಕಡಿಮೆಯಾಗಿರಲಿಲ್ಲ. ಮೊದಲಿನಂತೆಯೇ ಶ್ರೀ ಗುರುಗಳು ಔದುಂಬ ತೀರ ಔದುಂಬರದ ತೀರದಲ್ಲಿ ಅನುಗ್ರಹಿಸಿದ ಪಾದುಕೆಗಳು ನಂಬಿದ ಭಕ್ತರನ್ನು ಕಾಪಾಡುತ್ತಿದ್ದವು. ಶ್ರೀ ಗುರುಚರಿತ್ರೆಯ ಮಹಿಮೆ ಅಪಾರವಾದದ್ದು. ಅವರ ದಿವ್ಯ ನಾಮಸ್ಮರಣೆಯೇ ಪರಮ ಪಾವನವಾದದ್ದು. ಪ್ರತ್ಯಕ್ಷ ಸಿದ್ಧಿಪ್ರದವಾದ ಗಾಣಗಾಪುರ ಕ್ಷೇತ್ರವನ್ನು ಸಂದರ್ಶಿಸಿದವರಿಗೆ ತಮ್ಮ ಊಹೆಗೂ ನಿಲುಕದ ಪುಣ್ಯವೂ ದೊರೆಯುತ್ತದೆ. ಆದ್ದರಿಂದ ಗಾಣಗಾಪುರದಲ್ಲಿ ಔದುಂಬರವನ್ನು ನಮಿಸಿ ಶ್ರೀ ಗುರು ಪಾದುಕೆಗಳನ್ನು ಕಂಡವರಿಗೆ ಕಂಡವರೇ ಧನ್ಯರು ಎಂದು ಸಿದ್ಧಯೋಗೇಶ್ವರರು ನಾಮಧಾರಕನಿಗೆ ತಿಳಿಸಿದರು. ಈಗ ಕಥಾಶ್ರವಣ ಪಾರಾಯಣ ವಿಧಿ ವಿಧಾನಗಳು. ಶ್ರೀ ಗುರುಚರಿತ್ರೆಯನ್ನು ಶ್ರೀ ಗುರುಗಳು ಪರಮ ಆಪ್ತ ಶಿಷ್ಯರಾದ ಸಿದ್ಧಯೋಗೀಶ್ವರರಿಂದ ಕೇಳಿ ತಿಳಿದುಕೊಂಡು ನಾಮಧಾರಕನು ಭಕ್ತಿ ಪರವಶತೆಯಿಂದ ಸಮಾಧಿ ಸ್ಥಿತಿಯಲ್ಲಿ ಹೊಂದಿ ಮೈಮರೆತನು. ಆತನನ್ನು ಕಂಡ ಸಿದ್ಧಯೋಗೀಶ್ವರರು ಸಂತಸವಾಯಿತು. ನಾಮಧಾರಕನನ್ನು ಪ್ರೀತಿಯಿಂದ ಆಲಂಗಿಸಿಕೊಂಡು, ಮಗು, ನೀನು ಸಮಾಧಿ ಸ್ಥಿತಿಯನ್ನು ತಲುಪಿರುವೆ ನಿಜ, ಆದರೆ ನೀನು ಇದೇ ಸ್ಥಿತಿಯಲ್ಲಿಯೇ ಇದ್ದು ಬಿಡ ಇದ್ದು ಬಿಟ್ಟರೆ ಲೋಕಕ್ಕೆ ಶ್ರೀ ಗುರುಮಹಿಮೆಯು ತಿಳಿಯುವುದಾದರೂ ಹೇಗೆ ಎಂದು ಆತನನ್ನು ಎಚ್ಚರಿಸಿ, ನಾಮಧಾರಕನೇ, ನೀನು ಶ್ರೀ ಗುರುಚರಿತ್ರೆಯನ್ನು ಎಲ್ಲರಿಗೂ ಶ್ರವಣ ಮಾಡಿಸು. ಶ್ರೀ ಗುರುಚರಿತ್ರೆ ಸಪ್ತಾಹ ಪಾರಾಯಣ ವಿಧಿ ವಿಧಿಯನ್ನು ಹೇಳುತ್ತೇನೆ ಕೇಳು ಎಂದರು. ಶ್ರೀ ಗುರುಚರಿತ್ರೆಯ ಸಪ್ತಾಹ ವಿಧಿ. ಶುದ್ಧ ನಿರ್ಮಲ ಮನಸ್ಸಿನ ಮನಸ್ಸಿನಿಂದ ಶ್ರೀ ಗುರುಚರಿತ್ರೆಯನ್ನು ಪಾರಾಯಣ ಮಾಡುವುದು ಮುಖ್ಯ. ಮೊದಲು ಸ್ನಾನ ಸಂಧ್ಯಾವಂದನೆಗಳನ್ನು ಮುಗಿಸಿ ಸಂಕಲ್ಪ ಮಾಡಿ ಗುರುಪೂಜೆ, ಬ್ರಾಹ್ಮಣ ಪೂಜೆಯ ನಂತರ ಪಾರಾಯಣವನ್ನು ಶುಭವಾರದಿಂದ ಆರಂಭ ಮಾಡಬೇಕು. ನಿಶ್ಚಿತ ಸಮಯದಲ್ಲಿ ಒಂದೇ ಸ್ಥಳದಲ್ಲಿ ಏಕಾಗ್ರಚಿತ್ತದಿಂದ ಕುಳಿತು ಗುರು ಹಿರಿಯರಿಗೆ ವಂದಿಸಿ ಪೂರ್ವಾಭಿಮುಖವಾಗಿ ಕುಳಿತು ಪಾರಾಯಣ ಮಾಡಬೇಕು. ಶ್ರೀ ಗುರುಚರಿತ್ರೆ ಪುಸ್ತಕದಲ್ಲಿರುವ ಗುರು ಸನ್ನಿಧಾನವಿರುತ್ತದೆ. ಪಾರಾಯಣ ಕ್ರಮ ಹೀಗಿರುತ್ತದೆ. ಒಂದರಿಂದ ಒಂಬತ್ತು ಅಧ್ಯಾಯ ಅಧ್ಯಾಯದವರೆಗೂ ಮೊದಲ ದಿನ, ಹತ್ತರಿಂದ ಇಪ್ಪತ್ತೊಂದು ಅಧ್ಯಾಯಗಳವರೆಗೂ ಎರಡನೇ ದಿನ, ಇಪ್ಪತ್ತೆರಡರಿಂದ ಇಪ್ಪತ್ತೊಂಬತ್ತನೇ ಅಧ್ಯಾಯವರೆಗೂ ಮೂರನೇ ದಿನ, ಮೂವತ್ತರಿಂದ ಮೂವತ್ತೈದು ಅಧ್ಯಾಯವರೆಗೂ ನಾಲ್ಕನೇ ದಿನ, ಮೂವತ್ತಾರರಿಂದ ಮೂವತ್ತೆಂಟರವರೆಗೂ ಐದನೇ ದಿನ, ಇಪ್ಪತ್ತೊಂಬತ್ತರಿಂದ ನಲವತ್ತೆರಡರವರೆಗೂ ಆರನೇ ದಿನ, ನಲವತ್ತ್ಮೂರರಿಂದ ಐವತ್ತ್ಮೂರವರೆಗೂ ಏಳನೇ ದಿನ. ಹೀಗೆ ಸಪ್ತಾಹ ಪಾರಾಯಣ ಮಾಡಬೇಕು. ಪ್ರತಿನಿತ್ಯ ಪಾರಾಯಣ ಮುಗಿದ ನಂತರ ಉತ್ತರ ಪೂಜೆ, ಮಂಗಳಾರತಿ ಮಾಡಬೇಕು. ಸಪ್ತಾಹ ಏಳು ದಿನ ಊಟ ಮಾಡದೆ ಬರಿಯ ಫಲಹಾರ ಮಾತ್ರ ಮಾಡಿ ನೆಲದ ಮೇಲೆ ಮಲಗಿ ಸದಾ ಶ್ರೀ ಗುರು ಚಿಂತನೆಯಲ್ಲಿಯೇ ಕಾಲ ಕಳೆಯಬೇಕು. ಹೀಗೆ ಪಾರಾಯಣವನ್ನು ಸಾಂಗವಾಗಿ ಮುಗಿಸಿ ಕೊನೆಯ ದಿನ ಯಥಾಶಕ್ತಿ ಅನ್ನದಾನ ಸಂತರ್ಪಣೆ ಮಾಡಿ ಬ್ರಾಹ್ಮಣ ಸುವಾಸಿನಿ ಪೂಜೆ ಮಾಡಬೇಕು. ಹೀಗೆ ಮಾಡೋದರಿಂದ ಶ್ರೀ ಗುರುಗಳ ಅನುಗ್ರಹವಾಗೋದರಲ್ಲಿ ಸಂಶಯವಿಲ್ಲ. ಸಿದ್ಧಯೋಗೀಶ್ವರರು ನಾಮಧಾರಕನಿಗೆ ಶ್ರೀ ಗುರುಚರಿತ್ರೆಯ ಕಥಾಶ್ರವಣ ಪಾರಾಯಣ ವಿಧಿಯನ್ನು ಹೇಳಿ ಅವರನ್ನು ಧನ್ಯನಾಗಿ ಮಾಡಿದರು ಎಂಬುದರಿಗೆ ಶ್ರೀ ಗುರುಚರಿತ್ರೆ ಸಂಪೂರ್ಣವಾಯಿತು. ಈಗ ಫಲಶ್ರುತಿಯನ್ನು ಹೇಳ್ತೇನೆ. ಶ್ರೀ ಗುರುಚರಿತ್ರ ಪಾರಾಯಣವನ್ನು ಯಾರು ಶ್ರದ್ಧಾ ಭಕ್ತ್ಯಾನುಸಾರ ಏಳು ದಿನಗಳಲ್ಲಾಗಲಿ ಗುರುವಾರಗಳಂದು ಒಂದು ಅಧ್ಯಾಯದಂತೆ ಒಂದು ವರ್ಷ ಪಾರಾಯಣ ಮಾಡುವರೋ ಅವರ ಕಷ್ಟಾರ್ಥಗಳು ಶ್ರೀ ಗುರುಗಳ ಅನುಗ್ರಹದಿಂದ ನಿಸ್ಸಂದೇಹವಾಗಿ ಸಿದ್ಧಿಸುತ್ತವೆ. ಗುರುಚರಿತ್ರೆ ಪುಸ್ತಕದಲ್ಲಿ ಶ್ರೀ ಗುರು ಸನ್ನಿಧಾನವಿರುತ್ತದೆ. ಆದ್ದರಿಂದ ಈ ಪಾರಾಯಣ ಗ್ರಂಥವನ್ನು ಪೂಜಾ ಸ್ಥಾನದಲ್ಲಿಟ್ಟು ಪೂಜಾ ದ್ರವ್ಯಗಳಿಂದ ಪೂಜಿಸಬೇಕು. ಪುಸ್ತಕದ ಪ್ರದಕ್ಷಿಣೆ ನಮಸ್ಕಾರ ಮಾಡಿ ಯಥಾಶಕ್ತಿ ನೈವೇದ್ಯವನ್ನು ಸಮರ್ಪಿಸಬೇಕು. ಪೂಜಾ ನಂತರ ಶ್ರೀ ಗುರು ದತ್ತಾತ್ರೇಯ ಸ್ತೋತ್ರವನ್ನು, ಕೀರ್ತನೆಯನ್ನು ಭಕ್ತಿಯಿಂದ ಹೇಳಿಕೊಳ್ಳಬೇಕು. ಈ ರೀತಿ ಸ್ತುತಿಸುವುದರಿಂದ ತೃಪ್ತನಾದ ಗುರುಗಳು ನಂಬಿದ ಭಕ್ತರ ಮನೋಭಿಷ್ಟೆ ಮನೋಕಾಮನೆಗಳನ್ನು ಶೀ ಶೀಘ್ರದಲ್ಲಿಯೇ ಈಡೇರಿಸುತ್ತಾರೆ. ಶ್ರೀ ಗುರುಚರಿತ್ರೆಯ ಪಾರಾಯಣದಿಂದ ವಿದ್ಯಾರ್ಥಿಗಳಲ್ಲಿ ವಿದ್ಯೆಯಲ್ಲಿ ಅಭಿವೃದ್ಧಿ, ಅಪುತ್ರರಿಗೆ ಪುತ್ರಪ್ರಾಪ್ತಿ, ಮುತ್ತೈದರಿಗೆ ಸೌಭಾಗ್ಯ, ರೋಗಪೀಡಿತರಿಗೆ ಆರೋಗ್ಯ ಲಾಭ, ಹೀಗೆ ಯಾರಿಗೆ ಯಾವ ಅಭಿಷ್ಟಗಳಿದೆಯೋ ಅದು ಸಿದ್ಧಿಸುವುದರಲ್ಲಿ ಸಂದೇಹವೇ ಇಲ್ಲ. ಇದು ಹಿರಿಯರು ಗುರುಭಕ್ತರ ಅನುಭವದ ಮಾತಾಗಿದೆ. ಶ್ರೀ ಗುರುಚರಿತ್ರೆಯನ್ನು ದೇವರ ಮನೆ, ಅಶ್ವತ್ಥವೃಕ್ಷ ಸನ್ನಿಧಾ ಸನ್ನಿಧಿ ದೇವಾಲಯಗಳಲ್ಲಿ ಶ್ರದ್ಧಾಭಕ್ತಿಯಿಂದ ಪಾರಾಯಣ ಮಾಡಿದರೆ ಅತೀ ಶೀಘ್ರದಲ್ಲಿ ಫಲಸಿದ್ಧಿಯಾಗುತ್ತದೆ. ಯಾತ್ರೆಗೆ ಸಮರ್ಥವಿರುವವರು ಭಕ್ತರು ಗಾಣಗಾಪುರಕ್ಕೆ ಹೋಗಿ ಗುರುಪಾದಕ ದರ್ಶನ ಮಾಡಿದರೆ ಅತ್ಯುತ್ತಮ ಫಲ ಲಭಿಸುತ್ತದೆ. ನೋಡಿ, ಇಷ್ಟು ಗುರುಮಹಿಮೆ ಇದೆ ಹೇಳ್ತಾ ಹೋದರೆ ಇದು ಕೆ ಕೊನೆ ಅಂತಲೇ ಇಲ್ಲ. ಸೊ ಎಲ್ಲರೂ ಕೂಡ ಗುರುಚರಿತ್ರೆ ಪಾರಾಯಣ ಮಾಡಿ ಗುರುಗಳ ಅನುಗ್ರಹ ಸಿಕ್ಕೇ ಸಿಗುತ್ತೆ. ಇವತ್ತಿಗೆ ಗುರುಚರಿತ್ರೆಯ ಪಾರಾಯಣ ಸಂಪೂರ್ಣವಾಗಿದೆ. ಮೊದಲನೇ ಅಧ್ಯಾಯದಿಂದ ಕೊನೆಯ ಅಧ್ಯಾಯದವರೆಗೂ ಎಲ್ಲ ಅಧ್ಯಾಯಗಳನ್ನು ಪಾರಾಯಣ ಮಾಡಿ ವಿಡಿಯೋ ಹಾಕಿದ್ದೇನೆ. ಬೇಕಾದರೆ ಮೊದಲಿಂದ ಸಹ ನೀವು ಕೇಳ್ಬೋದು. ಪ್ರತಿದಿನ ಒಂದು ಐದು ನಿಮಿಷ ಭಗವಂತನಿಗೆ ನಾವು ಮೀಸಲಿಡೋಣ. ಸಾಧ್ಯವಾದರೆ ನೀವೇ ಪಾರಾಯಣ ಮಾಡಿ, ಸಾಧ್ಯ ಆಗಲಿಲ್ಲ ಅಂದರೆ ಈ ವಿಡಿಯೋನಾದರೂ ಹಾಕಿ ಕೇಳಿ. ನಾನು ಹಾಕಿರೋ ವಿಡಿಯೋನೇ ಕೇಳಬೇಕಂತಿಲ್ಲ, ಬೇರೆ ಯಾರು ಹಾಕಿರೋ ವಿಡಿಯೋ ನಿಮಗೆ ಸರಿ ಅನಿಸಿದೆಯೋ ಅದನ್ನು ಹಾಕಿ ಕೇಳಿ. ಗುರುಕೃಪೆಗೆ ಪಾತ್ರರಾಗೋಣ. ಸರ್ವೇ ಜನ ಸುಖಿನೋ ಭವಂತು.